ವೀಕ್ಷಕರೇ, ನಿಮ್ಮೆಲ್ರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಕನ್ನಡ ಚಿತ್ರರಂಗದ ಒಳಿತಿಗಾಗಿ, ಸಂಕಷ್ಟ ನಿವಾರಣೆಗಾಗಿ ಹೋಮ ಹವನ ಮಾಡಿಸಿರೋ ಸುದ್ದಿಯಾಗಿದೆ. ಚಿತ್ರರಂಗದ ಹಲವು ಹಿರಿಯರು ಭಾಗಿಯಾಗಿದ್ದಂತಹ ಈ ಕಾರ್ಯಕ್ರಮದ ಬಗ್ಗೆ ಬಿರುಸಾಗಿ ಈಗ ಚರ್ಚೆ ನಡೀತಾ ಇದೆ. ಕನ್ನಡ ಚಿತ್ರರಂಗವನ್ನ ಕಾಡ್ತಾ ಇರುವಂತಹ ಸಮಸ್ಯೆಗಳು, ಸವಾಲುಗಳು ನಿಜವಾಗಿ ಏನೇನು, ಅವೆಲ್ಲ ಹೋಮ ಹವನ ಪೂಜೆ ಮಾಡಿಸಿದ್ರೆ ನಿವಾರಣೆ ಆಗ್ಬಿಡತ್ತಾ? ಅತ್ಯುತ್ತಮ ಕತೆ, ಸಂಭಾಷಣೆ, ನಿರ್ದೇಶಕ, ನಿರ್ಮಾಪಕ, ನಟ ನಟಿಯರು, ಸಹಾಯಕ ಸಿಬ್ಬಂದಿ ವರ್ಗ ಇವೆಲ್ಲ ಇದ್ರೆ ಒಳ್ಳೆ ಸಿನಿಮಾ ಆಗೋದಾ? ಅಥವಾ ಇದು ಯಾವುದನ್ನೂ ಮಾಡದೆ ಹೋಮ ಹವನ ಮಾಡಿಸಿದ್ರೆ ಸಿನಿಮಾ ರಂಗ ಉದ್ಧಾರ ಆಗ್ಬಿಡತ್ತಾ? ಈ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ಸುಳ್ಳು ದ್ವೇಷಗಳ ವಿರುದ್ಧ ಹೋರಾಡುವ, ಸತ್ಯ ಎಲ್ಲೆಡೆಗೆ ತಲುಪಿಸುವ ಈ ಸ್ವತಂತ್ರ ಮಾಧ್ಯಮವನ್ನ ಬೆಂಬಲಿಸಿ. ಈಗ ವಿಷಯಕ್ಕೆ ಬರೋಣ. ಕನ್ನಡ ಚಿತ್ರರಂಗ ಸಮಸ್ಯೆಗಳಿಂದ ಹೊರಬರೋದಕ್ಕೆ ಏನ್ ಮಾಡ್ಬೇಕಾಗಿದೆ ಅಂತ ಇನ್ ಮುಂದೆ ಯಾರೂ ಚಿಂತೆ ಮಾಡುವಂತ ಅಗತ್ಯನೇ ಇಲ್ಲ. ಯಾಕಂದ್ರೆ ಅದಕ್ಕಾಗಿನೇ ಕಲಾವಿದರ ಸಂಘದವರು ವಿಶೇಷ ಪೂಜೆ, ಹೋಮ ಹವನ ಮಾಡಿಸ್ಬಿಟ್ಟಿದ್ದಾರೆ. ಕನ್ನಡ ಚಿತ್ರರಂಗಕ್ಕೆ ಏನೇನೋ ದೋಷಗಳು ಅಂಟ್ಕೊಂಡಿದ್ವಂತೆ ಮತ್ತು ಅದಕ್ಕೆ ಪರಿಹಾರವಾಗಿ ದೋಷಗಳೆಲ್ಲ ನಿವಾರಣೆಯಾಗುವಂತಹ ಒಂದು ಹೋಮ ಹವನವನ್ನ ಮಾಡಿಸಲಾಗಿದೆಯಂತೆ. ಇನ್ನು ಮುಂದೆ ಕನ್ನಡ ಚಿತ್ರರಂಗಕ್ಕೆ ಯಾವ ದೋಷಗಳು ಇರಲಾರವು ಅಂತ ನಂಬಲಾಗಿದೆ. ಎಲ್ಲಿಗೆ ಬಂದು ಮುಟ್ಟಿದೆ ಕನ್ನಡ ಚಿತ್ರರಂಗದ ಕಥೆ? ಎತ್ತ ಸಾಗ್ತಾ ಇದೆ ಕನ್ನಡ ಚಿತ್ರರಂಗ? ಕನ್ನಡ ಚಿತ್ರರಂಗ ಅಂತಂದ್ರೆ ಏನು? ಮೂಕಿ ಚಿತ್ರ ಯುಗದಿಂದಲೂ ಅದು ಬೆಳೆದು ಬಂದಂತಹ ರೀತಿ ಎಂಥದ್ದು? ಎಂತೆಂಥ ಕಲಾಪ್ರೇಮಿಗಳ ತೊಡಗಿಸಿಕೊಳ್ಳುವಿಕೆ, ಶ್ರದ್ಧೆ, ಬದ್ಧತೆ, ಕೊಡುಗೆ ಕನ್ನಡ ಚಿತ್ರರಂಗಕ್ಕಿದೆ. ಕನ್ನಡ ಚಿತ್ರರಂಗದ ಗೆಲುವಿನ ಕಥೆ ಅಂತಂದ್ರೆ ಇವೆಲ್ಲವೂ ಸೇರ್ಕೊಳ್ಬೇಕಲ್ವಾ? ಆದ್ರೆ ಅದೆಲ್ಲವನ್ನ ಬಿಟ್ಟುಬಿಟ್ಟು ಇದೇನಿದು ಹೋಮ ಹವನದ ಮೂಲಕ ಕನ್ನಡ ಚಿತ್ರರಂಗವನ್ನ ಗೆಲ್ಸೋದಂತೆ. ಕನ್ನಡ ಚಲನಚಿತ್ರ ಕಲಾವಿದರ ಸಂಘ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿರುವಂತಹ ಕಲಾವಿದರ ಸಂಘದ ಕಟ್ಟಡದಲ್ಲಿ ಆಗಸ್ಟ್ ಹದಿನಾಲ್ಕರಂದು ಹೋಮ ಹವನಗಳನ್ನ ನಡೆಸಿದೆ. ಕನ್ನಡ ಚಿತ್ರರಂಗ ಎದುರಿಸ್ತಾ ಇರುವಂತಹ ಸಂಕಷ್ಟ ನಿವಾರಣೆಗಾಗಿ ಹಾಗೂ ಚಲನಚಿತ್ರೋದ್ಯಮದ ಒಳಿತು ಮತ್ತು ಬೆಳವಣಿಗೆಗಾಗಿ ಈ ಹೋಮ ಹವನ ನಡೆದಿದೆ. ಬಹುಶಃ ಇಂಥದ್ದೊಂದು ಉಪಾಯ ಇಡೀ ಜಗತ್ತಿನಲ್ಲಿ ಇತರ ಯಾವುದೇ ಚಿತ್ರರಂಗದವರಿಗೂ ಹೊಳೆದೇ ಇರಲಿಲ್ವೇನೋ. ಎಲ್ಲರೂ ಕನ್ನಡ ಚಿತ್ರರಂಗದ ಕಡೆಗೆ ಈಗ ಹೋಮ ಹವನದ ಕಾರಣದಿಂದಾಗಿ ತಿರುಗಿ ನೋಡ ಹಾಗಾಗಿದೆ. ನಿಜ, ಎಲ್ಲರೂ ತಿರುಗಿ ನೋಡ ಹಾಗಾಗಿರೋದು ನಿಜ. ಆದ್ರೆ ಯಾಕೆ ಕನ್ನಡ ಚಿತ್ರರಂಗದವರು ಸಿನಿಮಾದಲ್ಲಿ ತೋರಿಸೋ ಹಾಗೆ ಹೋಮ ಹವನ ಮಾಡಿ ಗೆಲ್ಸುವಂತ ಕತೆ ಹೇಳ್ತಿದಾರಲ್ಲ, ಇದೇನಾಗಿದೆ ಅಂತ ಎಲ್ಲರೂ ಕೂಡ ಈಗ ವಿಚಿತ್ರವಾಗಿ ನೋಡೋ ಹಾಗಾಗಿದೆ. ಪೂಜೆ ಹೋಮ ಹವನದ ಉಸ್ತುವಾರಿಯನ್ನ ಜ್ಯೋತಿಷ ಒಬ್ರು ವಹಿಸ್ಕೊಂಡಿದ್ರು ಅಂತ ವರದಿಗಳು ಹೇಳಿವೆ. ಚಲನಚಿತ್ರರಂಗ ಚೈತನ್ಯವನ್ನ ಕಳೆದುಕೊಂಡಂತಾಗಿದೆ. ಅದಕ್ಕೆ ಮತ್ತೆ ಜೀವ ಚೈತನ್ಯ ಬರಬೇಕು ಅನ್ನೋದಾದ್ರೆ ಆ ಉದ್ಯಮಕ್ಕೆ ಅಧಿದೇವತೆ ಆದಂತಹ ನಾಗದೇವರ ಆರಾಧನೆ ಆಗ್ಬೇಕು ಅಂತ ಹೇಳಿದ್ರಂತೆ ಅವರು. ಅವ್ರ ಸೂಚನೆಯಂತೆ ಗಣಪತಿ ಹೋಮ, ಮೃತ್ಯುಂಜಯ ಹೋಮ ಮತ್ತು ಸರ್ಪಶಾಂತಿ ನಡೆದಿದೆ. ಚಿತ್ರರಂಗದ ಕಲಾವಿದರು ಮತ್ತು ತಂತ್ರಜ್ಞರು ಭಾಗವಹಿಸಿದ್ದು ಆಗಿದೆ, ಎಲ್ಲರೂ ಊಟ ಮಾಡಿ ಹೋದದ್ದು ಆಗಿದೆ. ಇದ್ರ ಮಧ್ಯ ಹೋಮ ಹವನ ನಡೀತಾ ಇರ್ಬೇಕಾದ್ರೆ ಹಿರಿಯ ನಟಿಯೊಬ್ಬರ ಮೈ ಮೇಲೆ ದೇವ್ರು ಕೂಡ ಬಂದಿತ್ತಂತೆ, ಅಥವಾ ದೇವ್ರು ಬಂದ ಹಾಗೆ ಅವ್ರು ಆಡಿದ್ರಂತೆ. ಇದೆಲ್ಲವನ್ನ ಗಮನಿಸಿದ ಮೇಲೆ ಅನಿಸೋದು ಅದೇನ್ ರಿಯಾಲಿಟಿ ಶೋ ಆಗಿತ್ತಾ ಅಥವಾ ಸೀರಿಯಲ್ ಶೂಟಿಂಗ್ ಏನಾದ್ರೂ ನಡೀತಿತ್ತಾ ಅಂತ. ಚಿತ್ರರಂಗ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದೆ ಅನ್ನುವಂಥ ಕಾರಣದಿಂದ ಕೋವಿಡ್ ನಂತರನೇ ಇಂಥದ್ದೊಂದು ಯೋಚನೆ ಇತ್ತಂತೆ. ಕಾರಣಾಂತರಗಳಿಂದ ಆಗಿರ್ಲಿಲ್ವಂತೆ, ಕಡೆಗೂ ಅದು ನಡೆದಿದೆ. ಈಗ ಚಿತ್ರರಂಗದ ಸಮಸ್ಯೆಗಳು ಬಗೆಹರಿದಿರಬಹುದಾ ಅಥವಾ ಮುಂದೆ ಬಗೆಹರಿಬಹುದಾ?
ಜ್ಯೋತಿಷಿ ಹೇಳ್ದಂತೆ ಕನ್ನಡ ಚಿತ್ರರಂಗಕ್ಕೆ ಮತ್ತೆ ಚೈತನ್ಯ ಬಂದಿರಬಹುದಾ? ಅದಕ್ಕೆ ಈ ಗಡುವು ಗಿಡುವು ಇರೋದ್ರ ಬಗ್ಗೆ ಏನಾದ್ರೂ ಅವ್ರು ಹೇಳ್ದಂತಿಲ್ಲ. ಇನ್ನು ಈ ನಡುವೆ ದರ್ಶನ್ ಪ್ರಕರಣದ ವಿಚಾರಕ್ಕಾಗಿ ಅವ್ರು ಬೇಗ ಹೊರಬರಲಿ ಅಂತ ಕಲಾವಿದರ ಸಂಘದಲ್ಲಿ ಪೂಜೆ ಹೋಮ ಮಾಡಲಾಗಿದೆ ಅನ್ನುವಂಥ ಆರೋಪಗಳು ಕೂಡ ಕೇಳಿಬಂದು ಅನುಮಾನಗಳೇ ಇದ್ವು. ಆದ್ರೆ ಹಾಗೇನಿಲ್ಲ, ಕಲಾವಿದರ ಒಳಿತಿಗಾಗಿ ಈ ಒಂದು ಪೂಜೆ ನಡೆದಿದೆ ಅಂತ ಸ್ಪಷ್ಟನೆ ಕೊಡೋದೆಲ್ಲ ಕೂಡ ನಡೀತು. ಪೂಜೆ ಮಾತ್ರದಿಂದಲೇ ಕಲಾವಿದರ ಒಳಿತು, ಚಿತ್ರರಂಗದ ಗೆಲುವು ಆಗೋ ಹಾಗಿದ್ರೆ ಇದೊಂದು ಸಮಸ್ಯೆನೇ ಆಗ್ಬೇಕಾಗಿರ್ಲಿಲ್ಲ ಅಲ್ವಾ? ಪೂಜೆ ಮಾಡಿ ಬಗೆಹರಿಸ್ಕೊಂಡು ನೆಮ್ಮದಿಯಿಂದ ಇರಬಹುದಾಗಿತ್ತಲ್ವಾ? ಈ ಹೋಮ ಹವನದ ನೇತೃತ್ವ ವಹಿಸಿದವ್ರಿಗೂ ಕೂಡ ಇದು ಗೊತ್ತಿರೋ ಹಾಗೆ ಕನ್ನಡ ಚಿತ್ರರಂಗದ ಸಮಸ್ಯೆಗಳು ಹೋಮ ಹವನದಿಂದ ಬಗೆಹರಿಯುವಂತವ. ಹೋಮ ಹವನ ಅನ್ನೋದು ಅವರವ್ರ ವೈಯಕ್ತಿಕ ನಂಬಿಕೆಗೆ ಸಂಬಂಧಿಸಿದ್ದು. ವೈಯಕ್ತಿಕ ನೆಲೆಯಲ್ಲಿ ಅದು ತಪ್ಪು ಕೂಡ ಅಲ್ಲ. ಆದ್ರೆ ಚಿತ್ರರಂಗಕ್ಕೆ ಬೇಕಾಗಿರೋದೇ ಬೇರೆ. ಚಿತ್ರರಂಗ ಎದುರಿಸ್ತಾ ಇರುವಂತಹ ಸಮಸ್ಯೆಗಳೇನು, ಇವತ್ತು ಅದ್ರ ಎದುರಿರುವಂತಹ ಸವಾಲುಗಳೇನು? ಇವತ್ತು ಚಿತ್ರರಂಗದಲ್ಲಿ ಒಗ್ಗಟ್ಟು ಇಲ್ಲ ಅನ್ನೋದು ಗೊತ್ತಿರುವಂತಹ ವಿಚಾರನೇ. ಚಿತ್ರರಂಗದೊಳಗೆ ಆ ನಟನ ಅಭಿಮಾನಿಗಳು, ಈ ನಟನ ಅಭಿಮಾನಿಗಳು ಅಂತ ಕಾದಾಟಗಳು ನಡೀತಾ ಇರೋದನ್ನು ಕೂಡ ನಾವೆಲ್ಲ ನೋಡ್ತಾ ಇದೀವಿ. ಚಿತ್ರರಂಗದಲ್ಲಿ ಸ್ಟಾರ್ ಅಂತ ಅನ್ಸ್ಕೊಂಡವರೆಲ್ಲ ಏನಾಗ್ತಾ ಇದ್ದಾರೆ ಅನ್ನೋದಕ್ಕೆ ನಿದರ್ಶನಗಳು ಕೂಡ ಇವೆ. ಇದೆಲ್ಲ ಒಂದು ಕಡೆ ಆದ್ರೆ ಚಿತ್ರರಂಗದ ಅಸ್ತಿತ್ವ ಇರೋದು ಯಾವುದ್ರ ಮೇಲೆ ಅನ್ನೋದು ಯೋಚನೆ ಮಾಡಬೇಕಾಗಿರುವಂಥದ್ದು ಇನ್ನೊಂದು ವಿಚಾರ. ಕಥೆಯೇ ಕನ್ನಡ ಚಿತ್ರಗಳ ಜೀವಾಳವಾಗ್ತಾ ಇದ್ದಂಥ ಒಂದು ಕಾಲ ಇತ್ತು. ಸದಭಿರುಚಿಯ ಚಿತ್ರಗಳನ್ನ ಕೊಡೋದಕ್ಕಾಗಿ ನಿರ್ದೇಶಕರು ಮಾತ್ರ ಅಲ್ಲ, ನಿರ್ಮಾಪಕರು ಕೂಡ ಬದ್ಧವಾಗಿರ್ತಾ ಇದ್ದಂಥ ಕಾಲ ಇತ್ತು. ಆದ್ರೆ ಚಂದನವನದ ಚಿತ್ರಗಳು ಇವತ್ತು ಯಾವ ದೆಸೆಯನ್ನ ಮುಟ್ಟಿವೆ? ಚಿತ್ರರಂಗ ಕುಸಿತಾ ಇರೋದಕ್ಕೆ ಇರುವಂತಹ ಕಾರಣಗಳೇನು? ಇವೆಲ್ಲವನ್ನ ಬಗೆಹರಿಸ್ಕೊಳ್ಬೇಕಾದಂತಹ ದಾರಿಯನ್ನ ಕಂಡುಕೊಳ್ಬೇಕಾಗಿರೋದು ಹೇಗೆ? ಈಗ ಕನ್ನಡ ಚಿತ್ರರಂಗದ ಉಳಿವಿಗಾಗಿ ಹೋಮ ಹವನ ಮಾಡಿಸಿದವರಿಗೆ ಗೊತ್ತಿದೆ, ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್ ಅಂತವರೆಲ್ಲ ಚಿತ್ರರಂಗದ ಎಲ್ಲರ ಕೈ ಹಿಡಿದು ನಡೆಸಬಲ್ಲವರಾಗಿದ್ರು. ಈಗ ಅಂಥವರಿಲ್ಲದೆ ಚಿತ್ರರಂಗ ಅನಾಥವಾಗಿದೆ ಅನ್ನೋದನ್ನ ಈ ಹೋಮ ಹವನ ನಡೆಸಿರುವವರೇ ಒಪ್ಪುತ್ತಾರೆ ಇದನ್ನ. ಯಾಕೆ ಅವತ್ತಿದ್ದಂಥ ವಾತಾವರಣ ಕನ್ನಡ ಚಿತ್ರರಂಗದಲ್ಲಿ ಇವತ್ತಿಲ್ಲವಾಗಿದೆ? ಯಾಕೆ ಎಲ್ಲರೂ ಒಂದೊಂದು ದ್ವೀಪವಾಗಿ ತಾನು ತನ್ನದು ಅಂತ ನೋಡ್ಕೊಳ್ತಾ ಇದ್ದಾರೆ? ದೇವರು ಅನ್ನುವಂಥ ನಂಬಿಕೆಯನ್ನ ನಾವೆಲ್ಲ ಗೌರವಿಸೋಣ. ಆದ್ರೆ ಕನ್ನಡ ಚಿತ್ರರಂಗವನ್ನ ಕಾಯಬೇಕಾದವನು ದೇವರು ಅಂತ ಅಂದ್ಕೊಂಡ್ರೆ ಮತ್ತೆ ಸಮಸ್ಯೆ ಬಗ್ಗೆ ಮಾತನಾಡುವಂತ ಅಗತ್ಯನೇ ಇಲ್ವಲ್ಲ? ಸಮಾಜ, ಸಂಸ್ಕೃತಿ, ಸರ್ಕಾರ ಇಂಥ ವಿಚಾರಗಳ ಮಧ್ಯ ದೇವರನ್ನ ತರೋದು ರಾಜಕೀಯವಾಗತ್ತೆ ಹೊರತು ಉಳಿಸುವಂತ ಕಾಳಜಿ ಆಗೋದಿಲ್ಲ. ಚಿತ್ರರಂಗ ಉಳಿಬೇಕಾದ್ರೆ ಮಾಡ್ಬೇಕಾಗಿರೋದು ಸರ್ಪಶಾಂತಿಯನ್ನಲ್ಲ, ಬದಲಾಗಿ ಚಿತ್ರರಂಗದ ಜೀವಾಳವಾಗಿರುವಂತಹ ಒಳ್ಳೆಯ ಕಲಾವಿದರು, ಚಿತ್ರ ಸಾಹಿತಿಗಳು, ಚಿತ್ರಕಥೆ, ಸಂಭಾಷಣೆಗಳ ಮೂಲಕ ಒಂದು ಚಿತ್ರವನ್ನ ಮನಮುಟ್ಟುವಂತೆ ಕಟ್ಟಬಲ್ಲವರು, ತಾಂತ್ರಿಕ ವಿಭಾಗದವರು, ಈ ರೀತಿ ದುಡಿಯುವವರ ದೊಡ್ಡ ಸಾಲೆ ಇದೆ. ಅವ್ರ ಹೊಟ್ಟೆ ತುಂಬದೆ ಹೋದ್ರೆ ಕನ್ನಡ ಚಿತ್ರರಂಗ ಸೊರಗದೆ ಇನ್ನೇನಾಗತ್ತೆ? ಚಿತ್ರರಂಗದ ಉದ್ಧಾರ ಅಂತಂದ್ರೆ ಚಿತ್ರರಂಗದ ಭಾಗನೇ ಆಗಿರುವಂತ ಎಲ್ಲರ ಯೋಗಕ್ಷೇಮವನ್ನ ನೋಡ್ಕೊಳ್ಳೋದ್ರಲ್ಲಿದೆ. ದುಡ್ಡು ಹಾಕಬಲ್ಲವರು ಒಂದರ ಬೆನ್ನಿಗೆ ಒಂದು ಚಿತ್ರ ಮಾಡ್ತಾ ಹೋದ್ರೆ ಹೇಗೆ ಯಶಸ್ಸಿಗೋದಿಕ್ ಸಾಧ್ಯ? ಪ್ಯಾನ್ ಇಂಡಿಯಾ, ಪ್ಯಾನ್ ವರ್ಲ್ಡ್ ಅನ್ನುವಂಥ ಭ್ರಮೆಯಲ್ಲಿ ಕೆಲವೇ ಕೆಲವರು ಮಿಂಚುತ್ತಾ ಇದ್ರೆ ಒಳಗಿಂದ ಎಲ್ಲವೂ ಟೊಳ್ಳಾಗ್ತಾ ಇದೆ. ಯಾಕೆ? ಒಳ್ಳೆಯ ಕತೆ, ಒಳ್ಳೆಯ ಸಂಭಾಷಣೆ, ಒಳ್ಳೆಯ ನಟ ನಟಿಯರು, ಇವುಗಳಿಗೆ ಕನ್ನಡ ಚಿತ್ರರಂಗ ಆದ್ಯತೆ ನೀಡೋದನ್ನ ಬಿಟ್ಟು ಎಷ್ಟು ಕಾಲ ಆಯ್ತು? ಥಿಯೇಟರ್ಗಳೇ ಇಲ್ಲವಾಗ್ತಾ ಇರುವಂತಹ ಕಾಲದಲ್ಲಿ ಮನರಂಜನೆಯ ವ್ಯಾಖ್ಯೆ ಮತ್ತು ವೇದಿಕೆಗಳೆರಡು ವಿಸ್ತಾರವೂ ವಿಭಿನ್ನವೂ ಆಗಿರುವಂತಹ ಕಾಲದಲ್ಲಿ ಅಲ್ಲೊಂದು ಪರ್ಯಾಯ ಯೋಚಿಸುವಂತಹ ಒಂದು ಕೆಲಸ ಆಗ್ಬೇಕಾಗಿದೆ.
ಜನರು ಮೆಚ್ಚಬಲ್ಲಂಥ ಒಂದು ಸದಭಿರುಚಿಯ ಸಾಧ್ಯತೆಗಳನ್ನ ಹುಡುಕುವಂಥ ಕೆಲಸ ಆಗಬೇಕು. ಯಾಕಂದ್ರೆ ಚಿತ್ರರಂಗದ ಯಶಸ್ಸು ಅನ್ನೋದು ಬಾಕ್ಸ್ ಆಫೀಸ್ ಯಶಸ್ಸು ಆಗೋ ಮೊದಲು ಅದು ಜನರ ಮನಸ್ಸನ್ನ ಗೆಲ್ಲಬೇಕು. ಅಲ್ಲೊಂದು ಇಲ್ಲೊಂದು ಅಂತ ಚಿತ್ರಗಳು ಬರ್ತಾ ಇವೆ, ಆದ್ರೆ ಅದು ಸಾಕಾಗೋದಿಲ್ಲ. ಮಸಾಲೆ ಅಬ್ಬರದ ಮೂಲಕನೇ ಗೆಲ್ತೀವಿ ಅನ್ನುವಂಥ ಧೋರಣೆ ಮೊದಲು ಬದಲಾಗಬೇಕು. ಇದು ಯಾರೋ ಕೆಲವರು ಅಂದುಕೊಂಡು ಹೋಮ ಹವನ ಮಾಡಿಸಿ ಊಟ ಹಾಕಿಸೋ ಹಾಗಲ್ಲ. ಇದು ಚಿತ್ರರಂಗದ ಭಾಗವಾಗಿರುವಂಥ ಎಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಬೇಕಾಗಿರುವಂಥ ಒಂದು ವಿಚಾರ ಇದು. ಮೊದಲೆಲ್ಲ ನಟರು, ಕಲಾವಿದರು, ತಂತ್ರಜ್ಞರು ಒಂದು ಕುಟುಂಬದಂತೆ ಕೆಲಸ ಮಾಡ್ತಾ ಇದ್ದಿದ್ದಿತ್ತು. ಆದ್ರೆ ಈಗ ನಟರು, ಕಲಾವಿದರ ಜಾಗವನ್ನ ಈ ಸ್ಟಾರ್ಗಿರಿ ಅನ್ನೋದು ಆಳ್ತಾ ಇದೆ. ಪ್ರತಿಭೆಯ ಜಾಗವನ್ನ ಮತ್ಯಾವುದೋ ಆಕ್ರಮಿಸ್ಕೊಂಡ್ಬಿಟ್ಟಿದೆ. ಮತ್ತು ಇದೆಲ್ಲದರ ನಡುವೆ ಈ ಹೋಮ ಹವನದ ಮೂಲಕ ಚಿತ್ರರಂಗವನ್ನ ಉಳಿಸುವಂತಹ ಭ್ರಮೆ ಬೇರೆ. ಹೋಮ ಹವನ ಪೂಜೆ ಮಾಡೋದ್ರಿಂದ, ಯಾರೋ ಮೈ ಮೇಲೆ ದೇವರು ಬಂದಂತೆ ಆಡೋದ್ರಿಂದ ಕನ್ನಡ ಚಿತ್ರರಂಗದ ಸಮಸ್ಯೆ ಖಂಡಿತ ದೂರ ಆಗೋದಿಲ್ಲ. ಬದಲಾಗಿ ಅದು ಮತ್ತೊಂದು ಕೆಟ್ಟ ಸೀರಿಯಲ್ನ ದೃಶ್ಯದ ಹಾಗೆ ಕಾಣಿಸ್ತಾ ಇತ್ತು ಅಷ್ಟೇ. ಇಂಥ ಮೌಢ್ಯಗಳು ನಮ್ಮನ್ನ ಎಲ್ಲಿಗೋ ಕರೆದೊಯ್ಯಲಾರವು ಅನ್ನೋದು ಮಾತ್ರ ನಿಜ. ಇಲ್ಲಿ ಓ ಟಿ ಟಿ ಅಂತ ವೇದಿಕೆಗಳ ಮುಂದೆ ದಮ್ಮಯ್ಯ ಹಾಕಬೇಕಾಗಿದೆ ಅನ್ನೋದಕ್ಕಿಂತ ಕನ್ನಡದ ಮುಂದೆ ಓ ಟಿ ಟಿ ದಮ್ಮಯ್ಯ ಹಾಕುವಂತ ಸಾಧ್ಯತೆಯನ್ನು ಸೃಷ್ಟಿ ಮಾಡಬೇಕಾಗಿದೆ. ಕನ್ನಡಕ್ಕೆ ಅಂಥ ಶಕ್ತಿ ಇದೆ, ಅದು ಹೋಮ ಹವನದ ಮೌಢ್ಯದಲ್ಲಿ ಕಳೆದು ಹೋಗಬಾರ್ದು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.